ಮಜ್ಜಿಗೆ ತಂದಾರ್ರಿ ಮನ್ಯಾಗ ಮಧ್ಯಾಹ್ನ ಯಜಮಾನ್ರು.
ಆಂಟಿ, ನಾನು ಹಾಕೋತೀನಿ.
ಹಾಕೋತಿ ನೀನು ಸ್ವಲ್ಪ ಪಿಲ್ಲ, ನಿಂಗೆ ಮಜ್ಜಿಗೆ ಬೇಕೇನು? ಸೊ ಒಂಚೂರು ಮಧ್ಯಾಹ್ನದ ಅನ್ನ ಇತ್ತಲ್ರಿ, ಅದು ಪಲ್ಯ ಎರಡು ಹಾಕೊಟ್ಟೆ ಮಕ್ಕಳಿಗೆ. ಅವ್ರು ಊಟ ಮಾಡಿದ್ರು. 7:30 ಮ್ಯಾಗ ಆತು ಟೈಮ್ ಈ ಸದ್ಯಕ್ಕೆ. ಮಧ್ಯಾಹ್ನ ಮಾಡಿದ್ದು ಸಾಬುದಾನಿದು ಒಂದು ಸ್ವಲ್ಪ ಏನ ಪಾಯಸ ಅನ್ಬೋದು, ಗಂಜಿ ಅನ್ಬೋದು, ಐತ್ರಿ ಇನ್ನ ಅದು. ಅದು ಹೆಂಗೆ ಗಟ್ಟಿ ಆಗ್ಬಿಟ್ಟೈತಿ. ಒಂದೊಂದು ಸ್ವಲ್ಪ ಒಳ್ಳೆ ಬೆಚ್ಚಗರ ಮಾಡ್ಕೊಂಡು ಕುಡ್ಬೇಕಂತ ಅನ್ಕೊಂಡೆ. ಈಗ ಹೊಟ್ಯಾಗ ಒಂದು ಸೌಂಡ್ ಸಂಕಟ ದಗಿ ಬಿಟ್ಟಂಗೆ ಆಗ್ಬಿಟ್ಟೈತಿ. ಅದಕ್ಕಂತೇಳಿ ಸ್ವಲ್ಪ ಮಜ್ಜಿಗೆರ ಕುಡಿದ್ರಾಯ್ತು. ಅವ್ರು ಕುಡಿಲಿಲ್ಲ ಒಲ್ಲೆ ಅಂದ್ರೆ ಯಜಮಾನ್ರು ಮೊಸ್ರು ಹಾಕೊಂಡು ಊಟ ಮಾಡಿದ್ರು. ಈಗ ನಾನಾರ ಕುಡಿದ್ರಾಯ್ತಪ್ಪ. ನೋಡ್ರಿ, ಚಹಾ ಸಾಯಂಕಾಲ ಆದ್ರೆ ಚಹಾ ಬೇಕಂತಿದ್ದೆ, ಮುಂಜಾನೆ ನಾಷ್ಟ ಆಯ್ತಂದ್ರೆ ಚಹಾ ಬೇಕಂತಿದ್ದೆ. ಈಗ ಎಲ್ಲಿ ಚಹಾ ಏನಪ್ಪ ಅದು, ಚಹಾ ಅಂದ್ರೆ ವಾಮಿಟ್ ಬಂದಂಗೆ ಫೀಲ್ ಆಕತೈತಿ ಮನ್ಷಿನೊಳಗೆ. ಹಿಂಗಲ್ರಿ, ಯಾವಾಗ ಭಾಳ ಇಷ್ಟಪಟ್ಟು ಊಟ ಮಾಡೋದಾಗಲಿ, ಕುಡಿಯೋದಾಗಲಿ, ಬಟ್ಟೆ ಆಗಲಿ, ಯಾವುದೇ ಇರ್ಲಕ್ಕ, ಯಾವಾಗ ಯಾರಿಗೆ ಯಾರು ಹೆಂಗೆ ಇಷ್ಟ ಆಕಾರ, ಯಾವಾಗ ಯಾರಿಗೆ ಯಾರು ಇಷ್ಟ ಆಗಲ್ಲ, ಮತ್ತು ಯಾವ ಹೊತ್ನ್ಯಾಗ ಯಾರಿಗೆ ಹೆಂಗೆ ಆಗುತ್ತೆ ಏನು ಎಲ್ಲನೂ ಏನೂ ಗೊತ್ತಾಗಲ್ಲ ನೋಡ್ರಿ. ಅದಕ್ಕೆ ಹೇಳೋದು, ಇರೋದೊಂದು ಜೀವನ ಐತಿ. ನಾವು ನಮ್ಮ ಪಾಡಿಗೆ ನಮ್ಮ ಮನೆಗೆ ನಮ್ಮ ಪೂರ್ತಕ್ಕೆ ನಾವು ಇದ್ದು ಬಿಟ್ರೆ ಆಯಿತು. ಇನ್ನೊಬ್ರದ್ದು ಆಡ್ಕೊಳೋದಲ್ಲಿ ಇನ್ನೊಬ್ರದ್ದು ನೆಗೆಟಿವ್ ವಿಚಾರ ಆಗಲಿ ಮಾಡಕ್ಕೆ ಹೋಗ್ಬಾರ್ದು ಅಂತೇಳಿ.
ಪಾಪ ನೋಡಿ.
ಸಕ್ಕರೆ ಕೊಂಡೆ ನೀನು.
ಮೇರಾ
ಸಿಂದಕ ಮಜ್ಜಿಗೆ ಕುಡಿಯಾಕತ್ತಾಳ್ರಿ ಪಿಲ್ಯ ವಲ್ಲ ಅಂತ.
ಬಾಹುಬಲಿ ಕಪಡ.
ಮಾವಿನ ಹಣ್ಣಿನ ಜ್ಯೂಸ್ ಕುಡ್ದ ಮಧ್ಯಾಹ್ನ ಮಾಡಿದ್ನೆಲ್ಲ ಏನಾಯಿತು, ಅದು ಭಾಳ ಇಷ್ಟ ಆಯ್ತು ಅವನಿಗೆ. ಹಾಗಾಗಿ ಅವಾಗ ಕುಡಿಯಾಕ ನೋಡಿ ಚಮಚ ಇಟ್ಟಿನಂತ ಕೈ ಹಾಕೋಕೆ ಹೋಗ್ಯಾನ.
ಆಗಿಲ್ಲ ನಂಗ. ಈಗ ಮಾವಿನಕಾಯಿ ಜ್ಯೂಸ್ ಇಷ್ಟ ಇಲ್ಲ.
ಅವ್ರ ಒಗ್ಯಾಣ ಒಗದಿಟ್ಟಾರಿ, ಒಣಾಕ್ಬೇಕು. ಅಲ್ಲಿ ಬೇರೆದವ್ರ ಮನೆ ಕೆಲಸ ಇತ್ತು, ಫೋನ್ ಮ್ಯಾಗ ಫೋನ್ ಬರಕತ್ತಿದ್ವು ಅವ್ರಿಗೆ. ಹಂಗಾಗಿ ನೀವೇ ಹಾಕೋರಿ ಅಂತಂದರು. ಏನು ಒಣಾಕದಲ್ರಿ, ಮಾಡ್ತೀನಿ. ಆರ ನನ್ನ ದನಿ ಒಟ್ಟ ಜಾಸ್ತಿ ಸೈಲೆಂಟ್ ಅಂತ ಅನ್ಸಂಗೇ ಇಲ್ರಿ. ಇಷ್ಟು ವೀಕ್ನೆಸ್ ಆಗಿನಂದ್ರೆ ನನಗೆ ಇದಾದಂಗೆ ಅನ್ಸಕತ್ತೈತಿ. ಇಲ್ಲ ಮೊನ್ನೆ ಸುಟ್ಟು ಆಯ್ತು, ಹೊಟ್ಯಾಗ ಒಂದ್ ನೀರು ನಿಲ್ಲಲಾರ್ದಂಗೆ ತ್ರಾಸ ಆಕತ್ತದ, ಲೂಸ್ ಮೋಷನ್ನ ವಾಮಿಟು ಕೂಡ ಆಗೈತಿ. ಈಗ ಊಟ ಮಾಡಿದ್ದು ಈಗ ಖಾಲಿ ಅನ್ನಂಗೆ ಅಂತ ಅನ್ಸಕತ್ತದ. ಅಂದ್ರೂ ಇಷ್ಟು ಜೋರಾಗಿ ಮಾತಾಡ್ತೀನಲ್ಲಪ್ಪ ಅಂತ ನಂದು ನನಗೆ ಭಾಳ ವಿಚಿತ್ರ ಅನ್ಸಕತ್ತೈತಿ. ಇಮ್ಯುನಿಟಿ ಪವರ್ ಅಂತಾರ ನೋಡ್ರಿ ಅದಕ್ಕೆ.
ಇವ್ರಿಬ್ಬರದ್ದು ಹೊಟ್ಟೆ ತುಂಬೈತ್ರಿ. ಮುಕ್ಕೊಳ ಟೈಮಿಗೆ ಏನಾದರೂ ಲೈಟಾಗಿ ನಮ್ಮ ಜೊತೆಗೆ ಊಟ ಮಾಡ್ತಾರ. ಏನು ಅಡ್ಗೆ ಮಾಡ್ಬೇಕಪ್ಪ ಅನ್ನಂಗೆ ಆಗ್ಬಿಟ್ಟೈತಿ ಸದ್ಯಕ್ಕೆ. ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ.
ಬಟಾಟಿ ಫ್ರೈ.
ಹ್ಞೂ.
ಬಟಾಟಿ ಫ್ರೈ.
ಏ, ಈಗಂಥದ್ದು ಏನು ಮಾಡಾಕ ಮೂಡನಿಲ್ಲ, ಅವಸನಿಲ್ಲ. ಈಗ ಸಿಂಪಲ್ ಆಗಿ ಲಘುಟ್ ಆಗುವಂಥದ್ದು, ಈಸಿ ಆಗೋವಂಥದ್ದು ಅಷ್ಟೇ ಮಾಡ್ತೀನಿ ರೀ ಸದ್ಯಕ್ಕೆ. ಈ ಕಾಲ ವ್ರತನೇ ಇಲ್ಲ. ಬಳ್ಳು ಒಂಥರ ನಂಗೆ ತೆಳ್ಳಗೆ ಅನ್ಸ್ದಂಗೆ ಅನ್ಸಾಕತ್ತಾವ್ರಿ ನನಗೆ. ಆ ಥರ ಫೀಲ್ ಆಗತೈತಿ. ಆ ಮೈಯ ನೀರು ಕಮ್ಮದಂಗೆ ಅನ್ಸಾಕತ್ತಾವ. ನೀ ನನಗೆ ಒಟ್ಟ ಚಿರಾಡಕತ್ಬೇಡ. ಏನ ಮಕ್ಳಿಗೊಮ್ಮೆ ಹೆಂಗಾಗತ್ತಂದ್ರಿ, ದಬ ದಬ ಹಾಕೊಂಡು ಹೊಡಿಬೇಕಪ್ಪ ಅನ್ನಂಗೆ ಮಾಡ್ತಾರೆ ಕೆಲಸನ. ಎಲ್ಲರಿಗೂ ತಾಯದಿರಿಗೆ ಇದು ಒಂದು ಫೀಲ್ ಆಗೇ ಆಗುತ್ತಾ. ಆದರೂ ಕಂಟ್ರೋಲ್ ಮಾಡ್ಕೋತೀವಿ ನಾವು, ಭಾಳ ಸಹಿಸ್ಕೊಂತೀವಿ. ಸಹನ ಶಕ್ತಿ ನಮ್ಗೆ ಭಾಳ ಇರ್ತೈತಿ. ಹೆಣ್ಣು ಹುಡುಗರೇ ಉತ್ತಮ ನೋಡ್ರಿ. ಸ್ನೇಹನ ನೀವೆಲ್ಲರೂ ಮಿಸ್ ಮಾಡ್ಕೋತೀರ ಅಂತ ಅನ್ಕೋತೀನಿ. ನಾವು ಕೂಡ ಭಾಳ ಮಿಸ್ ಮಾಡ್ಕೋತೀವಿ. ಈಕಿ ಹೋಗ್ಬೇಕದ ಅಂತೇಳಿ ಸ್ವಲ್ಪ ನಮಗೆ ಆರಾಮಂತ ಅನ್ಸೈತಿ. ಪಿಲ್ಲು ಜೊತೆಗೆ ಆಟ ಆಡ್ತಾಳ. ಏನೇ ಇದ್ರು ಒಂದು ಚರಿಗೆ ನೀರು ಬೇಕಾದ್ರೂ ಕೂಡ ತಂದು ಕೊಡ್ತಾಳ. ಇವತ್ತಿನ ಟೈಮಿಗೆ ಅದ ಒಂದು ದೊಡ್ಡ ಹೆಲ್ಪ್ ಆಗೈತ್ರಿ. ಮಧ್ಯಾಹ್ನ ಊಟ ಮಾಡೋದಕ್ಕೆ ಎರಡು ತಾಟ್ಗಳು ತೊಳ್ಕೊಂಬಾಯವ ಅಂದೆ, ಮತ್ತು ತಾಟ್ ತೊಳೆದು ಕೊಟ್ಲು. ಅದಿಲ್ಲ ನೋಡ್ರಿ, ಅದು ಮಗ ಏನಿಲ್ಲ, ಒಂಚೂರು ನೀರು ಕೊಡಂದ್ರು ಹೋಗು ಮಮ್ಮಿ ಏನು ಆಡಕ್ಕೆ ಹೋಕಿನಂತ ತೊಕ್ಕನ. ಹೆಣ್ಮಕ್ಳು ಕಾಳು ಅಂದ್ರೆ ಹಂಗೆ ಇರ್ತೈತಿ ನೋಡ್ರಿ.
ನಾನು ಸ್ನೇಹ ಮಿಸ್ ಮಾಡ್ಕೊಳಕತ್ತೀನಿ.
ನೀನು ಮಿಸ್ ಮಾಡ್ಕೊಳಕತ್ತಿ. ಮೊನ್ನೆ ಸರಿ ಬಂದಾಗ ಇಬ್ರು ಆಟ ಆಡ್ತಿದ್ರಿ ಅವರು. ಈ ನನ್ನ ಮಗ ನಡ್ಬಾಕ್ ನಡ್ಬಾರ್ಕು ಕಡ್ಡಿ ಅಳಗಾಡ್ಸಿದ್ದ. ಅದು ಇಬ್ರು ಬಡ್ತಾ ಬಡಿತಿದ್ರಿ ಅವ್ರು, ಕೇಳ್ತಿದ್ದಿಲ್ಲ. ಈಗೆದ್ರ ಈಕಿಗೆ ಜೀವ ತಿಂತಾನೆ. ಏನು ಅವನಿಗೇನ್ರಿ, ಅವನು ಕ್ಯೂಟ್ ಇದಾನ ಮತ್ತು ಅವನು ಇನ್ನೋಸೆಂಟ್ ಇದಾನ. ಒಂದು ಸ್ವಲ್ಪ ಕಿಡಿಗೇಡ್ತನ ಮಾಡ್ತಾನ. ಸಾಲಿಗೆ ಹೋದ ಬರೆದು ಮಾಡಕತ್ನಂದ್ರ ಸ್ವಲ್ಪ ಅಭ್ಯಾಸ ಅದು ಇದಕ್ಕೆ ಬ್ಯುಸಿ ಆಗಿಬಿಡ್ತಾನ. ಸುಮ್ಮನೆ ಒಣಡೆ ಬಂದಂಗೆ ಆಕತ್ತಾವ ನೋಡ್ರಿ ಇವ. ಸ್ವಲ್ಪ ತಣ್ಣಗಾಗತ್ರಿ ಹೊಟ್ಟಿ ಮಜ್ಜಿಗೆ ಕುಡಿದ್ರ. ಅದಕ್ಕಂತೇಳಿ ಏನಾರ ಕುಡಿಬೇಕು ತಿನ್ಬೇಕು ಅಂದ್ರ ಹೆದರಿಕೆ ಬರಕತ್ತೈತಿ. ದೇವ್ರ ಅನ್ನ ಕುಡ್ಡಿ ಜೀವ್ರಿ ಇದು. ಭೂಮಿ ಮ್ಯಾಗ ಮನಿ ಇಲ್ಲಾರ್ದು ಬದುಕ್ತಾರ, ಮತ್ತು ಒಳ್ಳೆ ಹೈಫೈ ಲೈಫ್ ಇರ್ಲಿಕ್ಕಂದ್ರು ಬದುಕ್ತಾರ. ಆರ ಹೊಟ್ಟಿಗೆ ಊಟ ಇರ್ಲಿಕ್ಕಂದ್ರ ಯಾರು ಬದುಕಲ್ಲ ನೋಡ್ರಿ. 2-3 ದಿನ ಆದಂಗೆ ಆಯ್ತು ಇವತ್ತಿಗೆ. ಮೊನ್ನೆಯಿಂದ ಚಾಲೂ ಆಗೈತಿ. ಹೆಂಗ್ರಿಪ್ಪ ಲೈಫ್ ನೋಡ್ರಿ ಹೆಂಗಿರ್ತೈತಿ. ಖಾಲಿ ಟೈಮ್ದೊಳಗೆ ಹೊಟ್ಟೆ ತುಂಬ ಊಟ ಮಾಡಿದ್ರು ಮತ್ತು ಅದು ಇದು ಏನಾದರೂ ಬಾಯಿ ಆಡ್ಸ್ಕೊಂತ ಕುಂಡಿರ್ತೀವಿ. ಈಗ ಏನಿಲ್ಲ ಅಂದ್ರೂ ಊಟದ ಕಡೆ ಲಕ್ಷಣ ಹೋದಂಗೆ ಅಂತ ಅನ್ಸಕತ್ತಿಲ್ಲ ನೋಡ್ರಿ, ಆ ಥರ ಆಗೈತಿ.
ಮಾತು ಮಾತಿಗೆ ದಮ್ ಬಂದಂಗೆ ಅಂತ ಅನ್ಸಕತ್ತೈತಿ ನನಗಂತೂ. ನೋಡ್ರಿ, ಡೈಲಿ ಎಷ್ಟು ಖುಷಿ ಖುಷಿಯಾಗಿ ವಿಡಿಯೋ ಮಾಡ್ತಿದ್ವಿ. ಎಲ್ಲರ ಲೈಫ್ನಲ್ಲೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗೋದಂತೂ ಸಾಮಾನ್ಯ ಬಿಡ್ರಿ. ಬಟ್ ನಮಗಂತ ಆದಾಗ ನಮ್ಮದು ನಮಗೆ ತ್ರಾಸ, ನಿಮ್ಮದು ನಿಮಗೆ ತ್ರಾಸ ನೋಡ್ರಿ. ಆದ್ರೆ ಎಲ್ಲರೂ ಚಂದ ಇರ್ಬೇಕ್ರಿ. ಮೇನ ಬಿಸಿಲೊಂದು ಬರೋಬರಿ ಇಲ್ರಿ ಯವ್ವ ಈ ಸರಿ. ಎಲ್ಲರಿಗೆ ಸಣ್ಣವರಿಂದ ಹಿಡ್ಕೊಂಡು ದೊಡ್ಡೋರು ವಯಸ್ಕರವರೆಗೂ ಇದು ಭಾಳ ತೊಂದರೆ ಆಗೈತೆ ನೋಡ್ರಿ. ಇದು ಮಳೆ ಬೀಳ್ಬೇಕ್ರಪ್ಪ ಫ್ರೆಂಡ್ಸ. ಮಳೆ ಬಿದ್ರೆ ಸ್ವಲ್ಪ ತಂಪ ಹುಟ್ಟತೈತಿ, ಆರಾಮಂತ ಅನಿಸ್ತೈತಿ ನೋಡ್ರಿ. ಕುಡಿದು ಮತ್ತೆ ನೋಡ ಏನು ಮಾಡ್ತೀನಿ, ಆಮೇಲೆ ಅಡುಗೆನ ಶೇರ್ ಮಾಡ್ಕೊತೀನಿ. ಒಗ್ಯಾಣ ಮತ್ತೊಂದು ಸರಿ ನುರುತ್ನಾಗ ಹಿಂಡಿದ್ದೀನಿ ರೀ ನಾನು. ಆಂಟಿಯವರು ಗಡಿಬಿಡಿ ಒಳಗೆ ಮತ್ತು ಹಾಗೆ ಒಗೆದು ಇಟ್ಟಿದ್ರು. ಇಷ್ಟು ನೀರು ಬಂದಾವ ನೋಡ್ರಿ ಒಳ್ಳೆ. ಇವು ಮುಂಜಾನೆದು ಚೆಲ್ಲಿದ ನೀರು ರೀ, ಇವಿನ್ಯಾಗ ಬಟ್ಟೆ ಹಿಂಡಿದ ನೀರು ನೋಡ್ರಿ. ಬ್ಯಾಸ್ಗೆ ತಗೋರಿ, ಈಗೇನು ಒಣಗ್ತಾವ ಅಂದ್ರೂ ಮತ್ತು ಅವು ಒಂಥರ ಹಾಳಾದಂಗೆ ಆಗ್ತಾವ್ರಿ ಹಂಗೆ ನೀರು ಇಟ್ಟು ಒಣಕಿದ್ರೆ. ಸೊ ಎಲ್ಲ ಈಗ ಒಣಕಿ ನೋಡ್ರಿ ಹೊಸ ಅರ್ಬಿ. ಸೊಗಸಿದ್ದಾಗ ಮನ್ಯಾಗ ಎಷ್ಟು ಕೆಲಸ ಮಾಡ್ತೀವಿ ನಾವು, ಅದು ಏನೂ ಅನ್ಸಂಗೇ ಇಲ್ಲ ನಮಗೆ. ಈಗ ಇಷ್ಟೇ ಕೆಲಸ ಅಂತಂದ್ರೆ ದೊಡ್ಡ ಗುಡ್ಡದಂಗೆ ಆಗ್ಬಿಟ್ಟೈತೆ ನೋಡ್ರಿ. ಪಾಪ ಅವರಿಷ್ಟು ಇನ್ನೂ ಕೆಲ್ಸದೊಳಗೆ ಕೆಲಸ ಅಂತೇಳಿ ಬಂದು ಹೆಲ್ಪ್ ಮಾಡಿದ್ರೆ. ನಾಳೆಗೆ ಒಂದಿನ ಹೇಳೀನಿ, ಅಮೌಂಟ್ ಎಷ್ಟು ತೊಗೊಂತಾರ ಗೊತ್ತಿಲ್ಲ. ಎಷ್ಟರ ಯಾಕೆ ತೊಗೊಳಲ್ಲಕ್ಕ, ನನಗೊಂದದು <laughs> ಒಂದೆರಡು ದಿನದ್ದು ಆರಾಮಂತ ಅನ್ಸಿ. ಯವ್ವ, ನೀರು ಕೊಡು ಒಂದಿವ್ಸ ನನಗೆ. ಮ್ಯಾಗ ಮ್ಯಾಗ ಬಾಯಿನ ಒಣಗಾಕತ್ತೈತ್ರಿ. ಇವತ್ತಿನೊಂದು ಸಿಕ್ಕ್ರೆ ಎಳ್ನೀರು ತೊಗೊಂಬರಂತೇನಿ. 10 ಗಂಟೆಗೆ ಬಂದ್ರೆ ಸಿಗಲ್ರಿ ಎಳ್ನೀರು, ಲಗುಟ್ ಬಂದ್ರೆ ಸಿಗ್ತಾವ. ಏನು ಮಾಡ್ತಾರ ಗೊತ್ತಿಲ್ಲ. ಒಳಗೈತೆ ನೋಡಿ ಗ್ಲಾಸ್. ಏನು ಮಾಡ್ಕೊಂಡೆಪ್ಪ ನೀನು?
ಗಂಟಿ ನನ್ನ ಮ್ಯಾಗ ಬಿದ್ದ, ನನ್ನ ಹಿಂಗೆ ಹೊಳಗ್ ಬಿಟ್ಟೆ, ಅದ್ ಬಿದ್ದ.
ಹಂಗೆ ಮಾಡ್ಬಾರ್ದಂತ ಏನಿಲ್ಲ ನಿಂಗೆ. ಗಜ್ಜು ಹಾಕ್ತೀನಿ ನಿಂಗೆ. ಜಗಳ ಅಂದ್ರೆ ಏನದು, ಸುಮ್ಮನೆ ನೋಡ್ರಿ ಜಗಳ ಒಬ್ರಿಗೊಬ್ರು. ತೆಕ್ಕೆ ಮುಖ್ಯ ಅನ್ನೋ ಜಗಳ ಆ ಥರ ಮಕ್ಕಳದು. ಏಯ್ ಸುಮ್ ಕುಂಡ್ರಿ, ಗಪ್ ಕುಂಡ್ರಿ. ಹಾವು ಮಾಡಿದಾಗ ಏರ್ತೈತಿ ನೋಡಿ. ಅಯ್ಯ ನಕ್ರ ಪಿಲ್ಲೆ ನಕ್ರ ಭಾಳ ಐತಿ ನೋಡ್ರಿ.
ಹಿಂದುದ.
ಇಡು ತೆಳಗೆ.
ರಾಗಿ ಮುದ್ದೆ.
ಇಡಿ ಪಿಲ್ಲು ಇಡಿ.
ಇಡು ತೆಳಗೆ, ಕೊಡು ತೆಳಗೆ ಇಡು ಅದು.
ಮಮ್ಮಿ ಮಟ್ಟದೈತಿ.
ಹ್ಞೂ, ಕೊಡು.
ಅವನಿಬೇಡಿದ್ ನೀವು ತಗೋರಿ, ಆಡ್ತೀನಲ್ಲವ.
ಹ್ಞೂ, ಕೊಡು. ಇಡು, ಇಲ್ಲಿ ಹಾಕು.
ಇಡಿಯಾ, ಸುಡಕತ್ತೈತಿ ಅದು. ನೀ ತಳಗಿಡಪ್ಪಜಿ. ಇಡಿ, ಇದು ಅಷ್ಟೇ ಮಾಡಿ, ಇಲ್ಲಿ ಹಾಕೋದಷ್ಟೇ ಹಿಡ್ಕೊ.
ಬಾಬಾ ಬಾಬಾ
ಹ್ಞೂ, ಗಪ್ಪ ಬಸ್.
ಪಪ್ಪ ಚುಂಟು.
ನಮ್ಮ ಮನೆಯೊಳಗೆ ಫಸ್ಟ್ ಟೈಮ ರಾಗಿ ಮುದ್ದೆ ಮಾಡಿ ನೋಡ್ರಿ. ದಿಢೀರಾಗಿ ಮಾಡ್ಬೇಕಂತ ಅನ್ಸಿತ್ತು. ಹಾಗಾಗಿ ಏನೋ ನನಗೆ ಗೊತ್ತೇ ಇರಲಿಲ್ಲ, ಮತ್ತು ವಿಡಿಯೋನೂ ಕೂಡ ನೋಡಿರಲಿಲ್ಲ ನಾನು ಬೇರೆಯದವರು ಮಾಡಿರುವಂಥದ್ದು. ಹಾಗೆ ನಾನು ಮೊನ್ನೆ ಜೋಳದ ಮುದ್ದೆ ಮಾಡ್ತೀನಿ ನೋಡ್ರಿ, ಅದ ಸೇಮನೆ ಮಾಡಿದೆ. ಆದ್ರೆ ಮೊದ್ಲು ಫಸ್ಟ್ ಟೈಮ್ ಮಾಡೀನಿ ಅಂತಂದ್ರೂ ಭಾಳ ಬೆಸ್ಟ್ ಬಂದಿದ್ದು ನೋಡ್ರಿ. ಇನ್ನು ರಾಗಿ ಮುದ್ದೆಕಿನ್ನ ಸಾರಿ, ಇನ್ನು ಜೋಳದ ಮುದ್ದೆಗಿನ್ನ ರಾಗಿ ಮುದ್ದೆನೇ ನನಗೆ ಈಸಿ ಅಂತ ಅನಿಸಿತು. ಗಂಟು ಪಂಟು ಏನಂದ್ರೆ ಏನೂ ಆಗಿರಲಿಲ್ಲ ರೀ, ಭಾಳ ಚಂದ ಬಂದಿತ್ತು. ಸೊ ನೋಡಿರಿ, ಆದ್ರೆ ಸ್ವಲ್ಪ ಬಿಸಿ ಬಿಸಿ ಐತ್ಲ, ನನಗೆ ಅಷ್ಟೊಂದೇನು ಕಟ್ಟಾಕ ಇದಾಗಲ್ಲಾಗಿತ್ತು. ಬಟ್ ಅಂದ್ರೂ ಕೂಡ ಚಂದಾಗ ಬೆಂದೈತೆ ನೋಡ್ರಿ, ಹಸಿ ಬಿಸಿಯಾಗಿಲ್ಲ ಏನಾಗಿಲ್ಲ. ಸ್ವಲ್ಪ ಇಲ್ಲೇ ತಾಟಿಗೆ ನೀರು ಹೆಚ್ಚಿಗೆ ಹಾಕೊಂಬಿಟ್ನೆ ನಾನು ಸ್ಟಾರ್ಟಿಂಗ್ ಅದು ಗುಂಡು ಮಾಡೋಕೆ. ಹಾಗಾಗಿ ಒಂದು ಸ್ವಲ್ಪ ಅದಕ್ಕೆ ಅಂಟ್ಕೊಂಡಂಗೆ ಆತು ನೋಡ್ರಿ. ಮುದ್ದೆ ಅಂಕರು ನೋಡ್ರಿ ಎಷ್ಟು ಮೆತ್ತಗೆ ಎಷ್ಟು ಸ್ಮೂತಾಗಿ ಏನು ಬೆಣ್ಣೆ ಬೆಣ್ಣೆ ಇದ್ದಂಗೆ ಆಗೈತೆ ರೀ ಮುದ್ದೆ ಅಂಕರುನು. ನೋಡ್ತಿರ್ಬೋದು ನೀವು ಯಾವ ಥರ ಆಗೈತೆ ಅಂತೇಳಿ ನೋಡಿರಿ. ಸಖತ್ತಾಗಿರುವಂಥ ರಾಗಿ ಮುದ್ದೆ ರೆಡಿ ಅದು ನೋಡ್ರಿ. ಭಾಳ ಚಲೋ ಆಗಿದ್ದು ಅಂತಲೇ ಹೇಳ್ತೀನಿ ನಾನು. ನೀವು ನಿಮ್ಮ ಕಡೆಗೆ ರಾಗಿ ಮುದ್ದೆ ಯಾರೆಲ್ಲ ನಮ್ಮ ವಿಡಿಯೋ ನೋಡೋರು ಮಾಡ್ತೀರಿ, ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಯಾವಾಗೂ ಒಂದು ಸರಿ ಹಿಟ್ಟು ತೊಗೊಂಬಂದು ಇಟ್ಟಿದ್ರು ಯಜಮಾನ್ರು, ಭಾಳ ದಿನ ಆಗಿತ್ತು ರೀ ಅವ್ರು ಹಿಟ್ಟು ತೊಗೊಂಬಂದು. ಬಟ್ ನಾ ಕಡಗಿ ಒಳಗೆ ಮಾಡಿದ್ದೆ ನೋಡ್ರಿ. ಹಾಗಾಗಿ ಒಂಚೂರು ಒಂದೆರಡು ಮುದ್ದೆ ಭಾಳ ಬಿಸಿ ಬಿಸಿನೂ ಇತ್ತು ನೋಡ್ರಿ. ಹಂಗೆ ಅಲ್ಲಿ ಗ್ಯಾಸ್ ಮ್ಯಾಗ ತಿರುವುದು ಪುರ್ಸತಿ ಇಲ್ಲಾರ್ದ ತೊಗೊಂಬಂದಿದ್ದೆ ನಾನು. ಇನ್ನೂ ಭಾಳ ಮೆತ್ತಗೆ ಮೆತ್ತಗೆ ಮತ್ತು ಬಿಸಿ ಬಿಸಿನೇ ಇತ್ತು ನೋಡ್ರಿ. ಎಲ್ಲ ರಾಗಿ ಮುದ್ದೆ ಬಿಸಿ ಬಿಸಿದೇ ಕಟ್ತಾರೆ ಅಂದ್ರೆ ಚಂದ ಬರ್ತಾವೆ ಅವು. ಇವಾಗ ಹೆಂಗೆ ಬಂದವು, ಏನು ಬಂದವು, ಟೇಸ್ಟ್ ಹೆಂಗೈತಿ, ಸೊ ಬರ್ರಿ ಇವಾಗ ನಮ್ಮ ಯಜಮಾನ್ರನ್ನ ಕೇಳೋಣಂತ. ತಾಟು ಮತ್ತೆಲ್ಲ ತಗೋ
ಏನೋ ಥೋಡ ಖಾರ.
ಸಾರಿಗೆ ನಾವು ಉಣ್ಬೇಕಂದ್ರೆ ಸಪ್ಪಗೆ ಮಾಡಿನಂದ್ರೆ ಹೊಟ್ಟೆ ಉರಿಕತ್ತದ. ಸೂಪರ್ ಅಂತ ಮಾಡ್ರಿ ಕೈ.
ಇಲ್ಲ ಖಾರ ತೊಂಬರಪ್ಪ ಒಳಗಿಂದ.
ಉಂಡ್ರಕ್ಕೆ ತರ್ತಾವ, ನಿಂಗೆ ಗೊತ್ತಾಗಲ್ಲ, ಮತ್ತೆಲ್ಲ ಡಬ್ ಕಟ್ಟಿದ್ರೆ ಏನು ಮಾಡ್ತೀವಿ.
ಹ್ಞೂ, ನೀ ತೊಂಬ ಹೋಗಿ ಸರಿ ಖಾರ ತೊಂಬ ಮಸಾಲೆ ಡಬ್ಬೆ ಅಂದ್ರೆ.
ಮಸಾಲೆ ಡಬ್ಬೆ ಐತ್ ನೋಡು, ಲೈಟ್ ಚಾಲು ಮಾಡು. ಮಸಾಲೆ ಡಬ್ಬೆ ಐತ್ಲಾ ತಳಗ ಗ್ಯಾಸ್ ಕಟ್ಟಿ ತಳಗ ಸ್ಟೀಲಿನ ಡಬ್ಬೆ ಐತ್ ನೋಡು ಗುಂಡಂದು.
ಅದು ತೊಂಬ. ಹ್ಞೂ.
ಕಾಣಕತ್ತಾವ?
ಹ್ಞೂ.
ಹ್ಞೂ.
ಇಡ.
घ्या बाबा.
ನಡೆ.
मम्मी, मला बी तीन घाल ग.
ಅವ್ರು ಅವ್ರು ತಿತ್ತಂದ್ರೆ ಕೊಡು, ಇಲ್ಲ ದುಡ್ಲಿಕ್ಕೆ ಹೋಗ್ಯಾರ ಅಲ್ಲಿ.
ತೊಗರಿಬೇಳೆ ಸಾರು ರೀ, ಈ ಥರ ತಿಳಿಯಾಗಿ ಮಾಡಿದ್ದೆ. ಆಮೇಲೆ ಮುದ್ದೆ ನೋಡ್ರಿ ಎಷ್ಟು ಮಸ್ತಾಗಿ ಬಂದಿದ್ದು. ಮೊದ್ಲ ಫಸ್ಟ್ ಟೈಮ್ನೇ ಮಾಡೀನಂದ್ರೂ ಭಾಳ ಚಲೋ ಬಂದಿದ್ದು ನೋಡ್ರಿ. ತಿನ್ನಕ್ಕಂತೂ ಭಾಳ ಸೂಪರಾಗಿ ಆಗಿಬಿಟ್ಟಿತ್ತು. ಮೊದಲು ನಾವು ಹಲ್ಲಿಲೆ ಕಚ್ಚಿ ತಿನ್ನಕತ್ತಿದ್ದು, ನಮಗೆ ನುಂಗ್ಬೇಕಂತ ಗೊತ್ತಿತ್ತು, ಬಟ್ ಯಾವಾಗಲೂ ಟ್ರೈ ಮಾಡೇ ಇರಲಿಲ್ಲ ಮತ್ತು ತಿಂದಿರಲಿಲ್ಲಲ್ಲ ಹಂಗಂತೇಳಿ ಅದು ನುಂಗನ ಒಂಥರ ಗಂಟಲ ಸಿಕ್ಕೊಂಡಂಗೆ ಆತದೇನೋ ಅಂತ ಅನ್ನಿಸ್ತಿತ್ತು. ಒಂದು ನಾಲ್ಕು ಎತ್ತು ತಿಂದಾದ್ಮ್ಯಾಗ ಮತ್ತು ಆಮೇಲೆ ಆಮೇಲೆ ಟ್ರೈ ಮಾಡಿದೆ ಒಂದು ಚೂರು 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 ನುಂಗಕ್ಕೆ, ಅದು ರುಚಿ ಹತ್ತಕತ್ತು ಬಿಡ್ತು. ಇದು ಕಚ್ಚಿ ತಿನ್ನೋದಕ್ಕಿಂತ ನುಂಗೋದೇ ರುಚಿ ಭಾಳ ಅಂತೇಳಿ ಅದನ್ನು ನಾವಾಗಿನೇ ಮಾಡಿಕೊಂಡು ತಿಂದಾದ್ಮ್ಯಾಗ ನಮ್ಗೆ ಅನುಭವ ಬಂತು ರೀ. ಮೊದಲೆಲ್ಲ ಏನವ ಇದು ಕರ್ಕರ್ಗಿರ್ತೈತೆ ಅಂತಗೇಸ್ ಅನ್ಕೋತಿದ್ವಿ, ಆದ್ರೆ ಅದ್ರ ರುಚಿ ನಾವಾಗಿ ಮಾಡಿಕೊಂಡು ಅದು ಟೇಸ್ಟ್ ನೋಡಿದ್ವಲ್ಲ, ಈಗಂತೂ ನಮ್ಮ ಮನೆ ಫೇವ್ರೇಟ್ ಅನ್ನಂಗೆ ಆಗ್ಬಿಟ್ಟೈತೆ ನೋಡಿರಿ. ಕಾಂಬಿನೇಷನ್ನ ಮಸ್ತಾಗಿತ್ತು ನೋಡಿರಿ ತೊಗರಿಬೇಳೆ ಸಾರು. ಮತ್ತು ಆಮೇಲೆ ನೆಕ್ಸ್ಟ್ ಡೇನು ಕೂಡ ನಾನು ಮತ್ತೆ ಮಾಡಿದ್ದೆ, ನಾನು ತೋರಿಸ್ತೀನಿ ವೀಡಿಯೋದೊಳಗೆ. ಸಿಂಧಕ್ಕೂ ಇಷ್ಟ ಆಯ್ತು ನೋಡಿರಿ, ಮಸ್ತ್ ಅಂದ್ರೆ ಮಸ್ತಾಗಿತ್ತು ನೋಡಿರಿ. ಯಜಮಾನ್ರಿಗೂ ಇವಾಗ ಮತ್ತೆ ಇನ್ನೊಂದು 4 ಕಿಲೋ ತಂದು ಬಿಸ್ಕೊಂಬರಮ್ ಹಿಟ್ಟು ಮಾಡಕತ್ತಾಳ ಅವಾಗವಾಗ ಅನ್ನಕತ್ತಿದ್ರು. ಆ ಲೆವೆಲ್ಗೆ ರುಚಿ ಆಗೈತೆ ನೋಡಿರಿ. <laughs> ನಾವು ಇದು ಯಾವುದೇ ಆಗಲಕ್ಕ ನಾವು ಮೊದ್ಲಕ್ಕನೇ ಒಂದು ಅಡ್ಗಿನ ಟ್ರೈ ಮಾಡ್ತೀವಿ, ಅದು ಸಕ್ಸಸ್ ಆಗಿ ಬರ್ತೈತಿ, ರುಚಿ ಆಗ್ತೈತಿ, ಮನೆಯವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತಂದ್ರೆ ಅದರಂಥ ಖುಷಿ ಹೆಣ್ಮಕ್ಳಿಗೆ ಬೇರೆ ಯಾವುದೂ ಇಲ್ಲ ನೋಡಿರಿ. ಮತ್ತು ಈ ವಿಡಿಯೋ ಪಾರ್ಟ್ 2 ಥರ ಮಾಡಿದ್ದೆ ನೋಡಿರಿ. ನೈಟ್ ಟೈಮ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳ್ಳೇ ಇಲ್ಲ. ಯಜಮಾನ್ರು ನೈಟ್ ಬಂದ ತಕ್ಷಣ ಗಡಿ ಬಿಡಿ ಗಡಿ ಬಿಡಿ ಮಾಡಕತ್ತು ಬಿಡ್ತಾರೆ, ಅವರು ಸುಧಾರ್ಸ್ಕೊಡಂಗಿಲ್ಲ ರೀ. ಹಾಗಾಗಿ ಮತ್ತದು ಫಸ್ಟ್ ಟೈಮ್ ಮಾಡತ್ತೀನಿ, ಹೆಂಗೆ ಬರ್ತೋ ಹೆಂಗಿಲ್ಲೋ ಅನ್ನಂಗಾಗಿ ಹಂಗೆ ಸುಮ್ಮ ಮಾಡಿದೆ. ಬಟ್ ಊಟ ಮಾಡ್ತ್ನಾಗ ಈ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿನಿ. ಹೆಂಗೆ ಬಂದವು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ನೀವು ಯಾರೆಲ್ಲ ರಾಗಿ ಮುದ್ದೆ ತಿನ್ನೋರಿದ್ರೆ ಕಮೆಂಟ್ ಮಾಡಿರಿ. ನಾ ಇದೇ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋ ಸಮಯ, ಮತ್ತೆ ಸಿಗೋಣ ಎಲ್ರಿಗೂ. ಬಾಯ್.